ನಿಂಗನಗೌಡ್ರೆ, ಅವ್ರು ಹೇಳಿದ್ಕೆಲ್ಲ ಒಪ್ಕೊಂಡು ಬಂದ್ಬಿಟ್ರಲ್ಲ, ಅವ್ರು ಏನ್ ಹೇಳಿದ್ರು ಅಂತ ಅರ್ಥ ಆಯ್ತಾ ನಿಮ್ಗೆ? ಅಲ್ರಿ, ಅವ್ರ ಹುಡುಗಿ ಬೇರೆ ಮದುವೆ ಆಗ್ಕೊಟ್ಟಿದ್ದೀರ. ಅವ್ರು ಏನ್ ಹೇಳಿದ್ರು ಗೊತ್ತೇನ್ರಿ?
ಏನ್ ಹೇಳಿದ್ರು?
ರಾಯಣ್ಣನ ಹಿಡ್ಕೊಡ್ಬೇಕು ಅಂತ ಹೇಳಿದ್ರು. ಈ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಿಂಗನಗೌಡ್ರೆ ಜೋಪಾನ, ನಿಮ್ಮನ್ನು ಅವ್ರ ದೇಶಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ.
ಏನಂದ್ರಿ? ನನ್ನ ಅವ್ರ ದೇಶಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತೀರಾ?
ಮತ್ತೆ
ಹೋಗೋಣ ಬಿಡ್ರಿ, ಹೋಗಲ್ಲೆಲ್ಲ ನೋಡ್ಕೊಂಡ್ ಬರೋಣ.
ನೀವು ಅವ್ರ ದೇಶಕ್ಕೆ ಹೋಗಿ ತಿರುಗಿ ಬರೋದೇ ಇಲ್ಲ.
ನಾನ್ ಮದ್ವೆ ಆಗೋ ಆಕೆ ನನ್ನ ಅಲ್ಲೇ ಇಟ್ಕೋತಾಳೆ ಅಂತೀರಾ?
ಏನ್ ಆಸೆನೋ, ಆಕೆ ಇಟ್ಕೊಳ್ಳಲ್ಲ. ಅಲ್ಲೊಂದು ಮೃಗಾಲಯ ಇದೆ, ಅಲ್ಲಿ ಖಾಲಿ ಜಾಗ ಇದೆ ಅಂತೆ, ಅಲ್ಲಿ ನಿಮ್ಮನ್ನು ಕೂರಿಸ್ತಾರೆ.
ಹಾಳಾಗ್ ಹೋಗ್ಲಿ ರೀ. ರೀ ರೀ, ಅವ್ರ ಹೆಂಗಸ್ರು
ರೇ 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 ರೇ, ಅಲ್ರಿ, ನಿಮ್ ಹೆಂಡತಿ ಸತ್ತಾಗಿಂದ ನನ್ನನ್ನೊಳ್ಳೆ ಸತಾಯಿಸ್ತಿರಲ್ರಿ ನೀವು. ಏನ್ರಿ ಅವ್ರ ಹೆಂಗಸ್ರೆ ಏನು?
ಅದೇ ಅವ್ರ ಹೆಂಗಸ್ರು ನೆನೆಸ್ಕೋತಾ ಇದ್ರೆ ಕಣ್ಣೆಲ್ಲ ತಿರುಗುತ್ತೀರಿ. ಅವ್ರ ಬಣ್ಣ, ಅವ್ರ ರೂಪ, ಅವ್ರ ಕೆಂಚನೆ ಕೂದ್ಲು, ಮಂಡಿ ಮೇಲಿನ ಲಂಗ, ಎದೆ ಕಾಣೋ ಕುಪ್ಸ,
ಅವಳು ಹಾಕೊಳ್ಳೋ ಮೆಟ್ಟು.
ಅದೇನ್ ಸೊಗ್ಸು, ಹಿಂದೆ ರತಿ ಅಂತ ಇರ್ತಾರಲ್ಲ, ಅದೇನ್ ಇಲ್ಲೇ ಇರ್ಬೇಕೇನೋ.
ನಿಂಗನಗೌಡ್ರೆ, ನಿಂಗನಗೌಡ್ರೆ, ಏನ್ರಿ ಕಣ್ಣು ಮುಚ್ಕೊಂಡೇ ಕನಸು ಕಾಣ್ತೀರಲ್ರಿ? ಇನ್ನು ನಾವು ಒಪ್ಕೊಂಡು ಬಂದಿರೋ ಕೆಲಸ ಮುಗಿಸಿದ ಮೇಲೆ ಅವ್ರ ಮದುವೆ ಕಣ್ರಿ.
ಹೌದ್ರಿ, ಹೆಂಗಿರ್ಲಿ, ನಾವೇನಾದ್ರೂ ಈ ಕೆಲಸ ಮಾಡದೆ ಹೋದ್ರೆ ನಮ್ ಗತಿ ಏನ್ ಮಾಡೋಣ?
ಅಯ್ಯೋ ಶಿವ, ನಿಮ್ಮ ಜೊತೆ ಸೇರ್ಕೊಂಡು ರಾಯಣ್ಣನ ನಾವು ಹಿಡ್ಕೊಳ್ಳೋ ಅಂತ ನನ್ನ ಕೈಲಂತೂ ಸಾಧ್ಯ ಇಲ್ಲ ರೀ, ಸಾಧ್ಯನೇ ಇಲ್ಲ.
ರೀ ರೀ ರೀ, ನಿಮ್ ಕೈಲಿ ಸಾಧ್ಯವಾಗದಿದ್ರೆ ನಮ್ ಗತಿ, ನಮ್ ಉಳಿಗಾಲನೇ ಇಲ್ಲ ರೀ.
ಯಾರು ಉಳಿದಿದ್ರೆ ಹಾಳಾಗೋಗ್ಲಿ ಬಿಡ್ರಿ. ಉಳಿಗಾಲನೇ ಇಲ್ವಾ? ಯಾಕೆ?
ಯಾಕೆ ಅಂದ್ರೆ ಕಲೆಕ್ಟರ್ ಹತ್ರ ಹೇಳ್ ಬಂದಿದೀವಲ್ಲ ರಾಯಣ್ಣನ್ ಹಿಡ್ಕೊಡ್ತೀವಿ ಅಂತ. ಅದಕ್ಕೆ ಒಂದು ವೇಳೆ ನಾವೇನಾದ್ರೂ ಈ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಗೆ ಏನ್ ಶಿಕ್ಷೆ ಗೊತ್ತೇ?
ಏನು
ಗಲ್ಲು.
ಸ್ವಲ್ಪ ನಿಲ್ಲೋ ರೇ ನಿಂಗನಗೌಡ್ರೆ, ನೋಡಿ ಒಂದು ಕೆಲಸ ಮಾಡಿ, ಅದು ಏನೇನು ಕೆಲಸ ಮಾಡ್ಬೇಕು ಎಲ್ಲ ನೀವೇ ಮಾಡಿ, ಬರೋ ಆದಾಯನ ನೀವೇ ತಗೊಂಡ್ಬಿಡ್ರಿ, ನನ್ನ ಬಿಟ್ಬಿಡಿ.
ರೀ ರೀ, ಹೆದರ್ಕೋಬೇಡಿ, ಬನ್ರಿ ಇಲ್ಲಿ, ಬನ್ರಿ ಇಲ್ಲಿ. ನೋಡ್ರಿ, ನನ್ನ ಹತ್ರ ಒಂದು ಉಪಾಯ ಇದೆ. ಹಾಗೆ ಮಾಡಿದ್ರೆ ನಿಮಗೂ ತೊಂದರೆ ಇಲ್ಲ, ನನಗೂ ತೊಂದರೆ ಇಲ್ಲ.
ಏನ್ರಿ ಅದು?
ಬನ್ರಿ ಇಲ್ಲಿ,
ರೇ ರೇ ರೇ
ಹೋಗ್ರಿ.
ನಿಂಗನಗೌಡ್ರೆ, ನನ್ನ ಕೈಲಿ ಆಗ್ತಿಲ್ರಿ, ತುಂಬಾ ಭಯ ಆಗ್ತಿದೆ
ಹಾ ಆಯ್ತು, ನೀವೇನು ಹೋಗ್ಬೇಡ್ರಿ. ಅದ್ ಯಾಕೆ ಹೋಗ್ತಾ ಇಲ್ಲ ಅಂತನಾದ್ರೂ ಹೇಳ್ರಿ, ನಾನೇ ಹೋಗ್ತೀನಿ.
ನೋಡ್ರಿ. ನನಗೆ ತುಂಬಾ ಹೆದರಿಕೆ ಆಗತ್ರಿ, ಚಿಕ್ಕ ವಯಸ್ಸಿಂದ ಇದೆ ಈ ಕಾಯಿಲೆ.
ಹಾ ಹಾ
ಹೌದ್ರಿ, ನಾನು ಆಚೆ ಹೋಗ್ಬೇಕು ಅಂದ್ರೆ ನಮ್ಮ ತಾಯಿ ನನ್ನ ಜೊತೆಲಿ ಬರ್ತಾರ್ರಿ. ಅದಕ್ಕೆ ಈ ಕೆಲಸ ನೀವೇ ಮಾಡಿ ಮುಗಿಸ್ರಿ.
ಮಹಾ ಗಂಡಸ್ರಿ, ಗೌರವಸ್ಥ ಗಂಡಸ್ ಮಖದ ಮೇಲೆ ಬೆಳಿಬೇಕಿದ್ದ ಮೀಸೆ ನಿಮ್ಮ ಮಖದ ಮೇಲೆ ಬೆಳೆದು ನಷ್ಟವಾಗ್ತಾ ಇದೆ. ಮೊದ್ಲು ಹೋಗಿ ಬೋಳ್ಸ್ರಿ ಆ ಮೀಸೆನ.
ಏ ನಿಂಗನಗೌಡ್ರೆ, ನನ್ನ ಮೀಸೆ ಮೇಲೆ ಹಾಕಿ ಕಣ್ಣು ಹಾಕ್ತೀರಿ, ಅದು ಬೋಳಿಸ್ದಾಗೆಲ್ಲ ಬೆಳೀತಾ ಇರುತ್ತೆ ಗೊತ್ತೇ? ಹಾಗಿದ್ರು ನನ್ನ ಗಂಡಸಲ್ಲ ಅಂತ ತೀರ್ಮಾನ ಮಾಡಿದಿರಿ. ನೀವೇ ಗಂಡಸು ಅಂತ ಹೇಳ್ತೀರಲ್ವೇ, ಈ ಕೆಲಸನ ನೀವೇ ಮಾಡಿ ಮುಗಿಸಿ ಆಯ್ತೆ?
ನನಗೆ ಏನ್ ಕೆಲಸ ಮಾಡ್ಬೇಕು ಅಂತ ನನಗೆ ಗೊತ್ತಿದೆ. ನಾನು ಹೇಳ್ದಷ್ಟು ಮಾಡ್ತೀರೋ ಇಲ್ವೋ ಅಷ್ಟು ಹೇಳಿ.
ಅದೇನು ಎಲ್ಲ ಅದು ನೀವು ಹೇಳ್ದಾಗೆ ಕೇಳಬೇಕು, ನಾನು ಹೇಳ್ದಾಗ ಕೇಳಕ್ ನಿಮಗೇನು?
ಸರಿ ಆಯ್ತು, ನೀವ್ ಹೇಳ್ದಾಗೆ ಕೇಳ್ತೀನಿ. ಅದೇನ್ ಮಾಡ್ಬೇಕು ಹೇಳಿ.
ಹಾ, ಆಗ ಬನ್ನಿ. ಅಯ್ಯೋ ನಿಂಗನಗೌಡ್ರೆ, ಸದಾ ನೀವು ನನ್ನ ಜೊತೆಲೇ ಇರಿ.
ರೀ, ನಿಮ್ ಜೊತೆನೆ ಇದ್ರೆ ನಮ್ ತಲೆ ತಗ್ಸ್ಬಿಡ್ತೀರಾ ಅಷ್ಟೇ. ನಾನು ಹೇಳ್ದಾಗ ಕೇಳ್ತೀರೋ ಇಲ್ವೋ ಅಷ್ಟೇ ಹೇಳಿ.
ನೋಡ್ರಿ ನೋಡ್ರಿ, ಈಗ ಜೋರ್ ಮಾಡಿದ್ರೆ ಅಷ್ಟೇ, ನಾನು ಹೊರಟೋಗ್ಬಿಡ್ತೀನಿ ಈಗ.
ಮತ್ತಿನ್ಯಾಕ್ರಿ ಕೇಳ್ಬೇಕು?
ಹಾ, ಆಗ ಭಯ ಭಕ್ತಿಯಿಂದ ಕೇಳಿ ನೋಡಿ, ಕೈ ಕೂಡ್ಕೊಂಡು ಭಯ ಭಕ್ತಿಯಿಂದ ವಿನಯ ಪೂರ್ವಕವಾಗಿ ಕೇಳ್ರಿ, ಹೇಳ್ತೀನಿ. ಇಷ್ಟ ಇದ್ರೆ ವರ ಕೊಡ್ತೀನಿ, ಕಷ್ಟ ಆದ್ರೆ ಬಿಡ್ತೀನಿ.
ರೀ, ನೀವೇನ್ ದೇವ್ರೇನ್ರಿ ನಿಮ್ಮ ಹತ್ರ ಬಂದು ಬೇಡ್ಕೊಳಕ್ಕೆ? ಹೋಗ್ರಿ.
ಹೋಗ್ತೀರಾ?
ಹಾ.
ಹೋಗಿ ಹೋಗಿ. ನೀವು ಆ ಅಂಗ್ರೇಜಿ ಹುಡುಗಿನ ಹೇಗೆ ಮದುವೆ ಆಗ್ತೀರೋ ನಾನು ನೋಡ್ತೀನಿ.
ರೀ ರೀ, ಬಿಟ್ರೆ ನನ್ಗೆ ಆ ಲಗ್ನ ಆಗೋದಿಲ್ಲ ರೀ. ರೀ, ನೀವ್ ಯಾಕೆ ಕೇಳ್ತೀರೋ ಅದ್ ಕೇಳ್ತೀನಿ ನಾನು, ಹೇಳ್ರಿ.
ಹಾ, ಆಗ ಬನ್ನಿ ನೋಡಿ, ಕೈ ಕಟ್ಟಿ. ಹಾ, ಬೇಡ, ಕೈ ಮುಗಿರಿ. ಈಗ ಭಕ್ತಿ ರಸದಿಂದ ಬೇಡ್ಕೋಬೇಕು ನನ್ನ. ಇಲ್ಲಿ ಒಂದ್ಸಲ ಭಕ್ತಿ ರಸ ತೋರಿಸಿ. ಅಯ್ಯ, ಇದು ಭಕ್ತಿ ರಸವೇ? ಬೆಳಗ್ಗೆ ಎದ್ದ ಕೂಡಲೇ ಹೋಗ್ತಾರಲ್ಲ ಆ ರಸ ಇದ್ದಂಗಿದೆ ರೀ.
ಹಾ
ಭಕ್ತಿಯಿಂದ ಬೇಡ್ಕೊಳ್ರಿ, ನಯ ವಿನಯದಿಂದ. ನೋಡಿ ಇನ್ನೊಂದ್ಸರಿ. ಅಯ್ಯೋ, ಆ ರಸಕ್ಕೂ ಈ ರಸನೇ. ಹೋಗಿ ಈಗ ನಾನು ಹೇಳ್ದಾಗ ಹೇಳಿ.
ಹಾ.
ಸ್ವಾಮಿ, ಏನೋ ಅರಿವೆ ತಪ್ಪು ಮಾಡಿಬಿಟ್ಟೆ,
ಸ್ವಾಮಿ, ಏನೋ ಅರಿದೆ ತಪ್ಪು ಮಾಡಿಬಿಟ್ಟೆ.
ನೀವು ನನ್ನ ಹೊಟ್ಟೆ ಹುಟ್ಟಿದ ಮಗ ಅಂತ ತಿಳ್ಕೊಂಡು, ಏ ಅಲ್ರಿ, ನಾನು ನಿಮ್ಮ ಹೊಟ್ಟೆ ಹುಟ್ಟಿದ ಮಗ ಅಂತ ತಿಳ್ಕೊಂಡು,
ನೀವು ನನ್ನ ಹೊಟ್ಟೆಲ್ ಹುಟ್ಟಿದ ಮಗ ಅಂತ ತಿಳ್ಕೊಂಡು, ನಾನು ನನ್ನ ಹೊಟ್ಟೆಲ್ ಹುಟ್ಟಿದ ಮಗ ಅಂತ ತಿಳ್ಕೊಂಡು, ನನ್ನ ಹೊಟ್ಟೆನ ನಿಮ್ಮ ಹೊಟ್ಟೆನಾ ರೀ?
ನನ್ನ ತಪ್ಪನ್ನು, ನಾನು ಹೊಟ್ಟೆಲ್ ಹುಟ್ಟಿದ ಮಗ ಅಂತ ತಿಳ್ಕೊಂಡು,
ನನ್ನ ಹೊಟ್ಟೆಲ್ ಹುಟ್ಟಿದ ಮಗ ಅಂತ ತಿಳ್ಕೊಂಡು,
ರೀ ನಿಮ್ಮ ಹೊಟ್ಟೆಲ್ಲ ರೀ, ನಾನು ಹೊಟ್ಟೆಲ್ ಹುಟ್ಟಿದ ಮಗ ಅಂತ ತಿಳ್ಕೊಂಡು,
ನನ್ನ ಹೊಟ್ಟೆಲ್ ಹುಟ್ಟಿದ ಮಗ ಅಂತ ತಿಳ್ಕೊಂಡು,
ಅಯ್ಯೋ ಹೇಗೆ ಹೇಳೋದು ಇವ್ರಿಗೆ, ನೀವು ನಾನು ನಿಮ್ಮ ಹೊಟ್ಟೆಲ್ ಹುಟ್ಟಿದ ಮಗ ಅಂತ ತಿಳ್ಕೊಂಡು
ನಾನು ನಿಮ್ಮ ಹೊಟ್ಟೆಲ್ ಹುಟ್ಟಿದ ಮಗ ಅಂತ ತಿಳ್ಕೊಂಡು ನನ್ನ ತಪ್ಪನ್ನು ಕ್ಷಮಿಸಿ.
ನನ್ನ ತಪ್ಪನ್ನ ಕ್ಷಮಿಸಿ. ಭಕ್ತ, ನಿನಗೇನು ವರ ಬೇಕು?
ಒಪ್ಕೊಂಡ್ರೇನ್ರಿ? ರೀ ನೋಡ್ರಿ, ಸರಿ ರೀ, ನೋಡ್ರಿ, ನೀವು ಆ ಕಡೆಯಿಂದ ಹೋಗಿ ಆ ಸಂಪಂಗಾವಿ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಬನ್ನಿ.
ಕೈ ಬಿಟ್ರಿ, ಕೈ ಬಿಟ್ರಿ.
ನಾನು ಈ ಕಡೆಯಿಂದ ಹೋಗಿ ರಾಯಣ್ಣನ ಪತ್ರ ಕಳಿಸ್ಬಿಟ್ಟು ಬರ್ತೀನಿ.
ಹಾ, ಸರಿ ಸರಿ, ಹೋಗಿ ಹೋಗಿ, ಹೋಗಿ ಹೋಗಿ.
ಸರಿನಾ? ಬರ್ತೀನಿ ರೀ.
ರೇ ರೇ ರೇ, ಬರ್ರಿ ಇಲ್ಲಿ.
ಮತ್ತೆ ಇನ್ನೇನ್ರಿ?
ಇಲ್ಲ, ಬರ್ತೀನಿ ಅಂದ್ರಲ್ಲ ಅದಕ್ಕೆ ಕರೆದೆ.
ರೀ, ಬರ್ತೀನಿ ಅಂದ್ರೆ ಹೋಗ್ ಬರ್ತೀನಿ ಅಂತ ಅರ್ಥ.
ಹಾ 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 ಹಾ, ಆಯ್ತು, ಹೋಗಿ ಹೋಗಿ. ಕೈ ಬಿಟ್ರಿ. ಅದೇ ರಸ.